ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ Jnana Belagu YouTube ಚಾನಲ್ಗೆ ಸ್ವಾಗತ. ಹಾಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ನೀವು ಮಕ್ಕಳು ಇಲ್ಲ ಕಾಲೇಜ್ ಸ್ಟೂಡೆಂಟ್ಸು ಸ್ವಾತಂತ್ರ್ಯ ದಿನಾಚರಣೆ ಕುರಿತಾಗಿ ಭಾಷಣವನ್ನು ಹೇಗೆ ಮಾಡಬೇಕು, ಭಾಷಣಕ್ಕಾಗಿ ಬೇಕಾಗಿರ್ತಕ್ಕಂತಹ ಮಾಹಿತಿ, ಸ್ವಾತಂತ್ರ್ಯ ದಿನಾಚರಣೆಯ ಇತಿಹಾಸದ ಕುರಿತಾಗಿ ಇವತ್ತು ವಿವರವಾದಂತಹ ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಈಗಾಗಲೇ ಮಕ್ಕಳಿಗಾಗಿ, ಪ್ರೈಮರಿ ಸ್ಕೂಲು ಮಕ್ಕಳಿಗಾಗಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ವಿಡಿಯೋಗಳನ್ನು ಮಾಡಿದ್ದೀನಿ. ಈಗ ಇದು ಮಾಡ್ತಕ್ಕಂಥದ್ದು ಹೈಸ್ಕೂಲ್ ಮತ್ತು ಕಾಲೇಜ್ ಸ್ಟೂಡೆಂಟ್ಗಳಿಗಾಗಿ ಮಾಡ್ತಕ್ಕಂತಹ ವಿಡಿಯೋ. ಸ್ವಾತಂತ್ರ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ಪಡೆಯುತ್ತೇನೆ. ಇಂಕಿಲಾಬ್ ಜಿಂದಾಬಾದ್, ಕ್ರಾಂತಿಗೆ ಜಯವಾಗಲಿ ಎಂಬ ಘೋಷಣಾ ವಾಕ್ಯಗಳ ಮೂಲಕ ಸ್ಫೂರ್ತಿ ತುಂಬಿದ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಮತ್ತು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ದೇಶಕ್ಕಾಗಿ ಬಲಿದಾನ ಮಾಡಿದ ಭಗತ್ ಸಿಂಗ್ ಅವರಿಗೆ ಸ್ಮರಿಸುತ್ತಾ, ಈ ಐತಿಹಾಸಿಕ ದಿನದಂದು ವೇದಿಕೆ ಮೇಲೆ ಆಸೀನರಿರುವ ಗಣ್ಯರೇ, ಸಹೋದರ ಸಹೋದರಿಯರೇ, ನಾನು ಅಲ್ಲಿ ನಿಮ್ಮ ಹೆಸರು ಹೇಳಿ, ತರಗತಿಯಲ್ಲಿ ಓದುತ್ತಿದ್ದೇನೆ. ಯಾವ ತರಗತಿ, ಟೆಂತೋ ನೈನ್ತೋ ಇಲ್ಲ ಪಿ ಯು ಸಿನೋ ಅದನ್ನು ಅಲ್ಲಿ ಹೇಳಿ. ಸ್ವಾತಂತ್ರ್ಯ ದಿನಾಚರಣೆಯ ಕುರಿತಾಗಿ ನಾಲ್ಕಾರು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಭಾರತದ ಮಸಾಲೆ ವಾಸನೆಯನ್ನು ಹಿಡಿದು ಸಮುದ್ರ ಮಾರ್ಗದ ಮೂಲಕ ಬಂದಂತಹ ಯುರೋಪಿಯನ್ನರು, ಫ್ರೆಂಚರು, ಡಚ್ಚರು, ಇಂಗ್ಲೀಷರು ಇವರೆಲ್ಲ ವ್ಯಾಪಾರಕ್ಕಾಗಿ ಬಂದವರು. ಆದರೆ ಬ್ರಿಟಿಷರು ವ್ಯಾಪಾರಕ್ಕಾಗಿ ಬಂದು ವ್ಯಾಪಾರವನ್ನು ಮಾಡ್ತಾ ಮಾಡ್ತಾ ದಬ್ಬಾಳಿಕೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಭಾರತೀಯರನ್ನು ಗುಲಾಮರನ್ನಾಗಿ ಮಾಡಿಕೊಂಡು ಇಡೀ ದೇಶವನ್ನೇ ಸುಮಾರು ಎರಡುನೂರು ವರ್ಷಗಳಿಗಿಂತ ಹೆಚ್ಚು ಕಾಲ ಆಳಿದರು. ಈ ಬ್ರಿಟಿಷರನ್ನು ಭಾರತದಿಂದ ಹೊರಗೆ ಓಡಿಸಲು ಹಲವಾರು ಮಹಾನ್ ನಾಯಕರು ತಮ್ಮ ಜೀವ ಜೀವನವನ್ನೇ ಬಲಿ ಕೊಡಬೇಕಾಯಿತು. ಹಾಗೆ ಸತ್ಯಾಗ್ರಹ, ಹೋರಾಟ, ಚಳುವಳಿಗಳನ್ನೇ ಮಾಡಬೇಕಾಯಿತು. ಬ್ರಿಟಿಷರ ವಿರುದ್ಧ ಆಡಳಿತ, ಅವರ ಅರಾಜಕೀಯತೆ, ಹಿಂಸೆಯ ವಿರುದ್ಧ ನಡೆದಂತಹ ಮೊದಲನೆಯ ಹೋರಾಟ ಸಂಗ್ರಾಮವೆಂದರೆ ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆ. ನಂತರದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ನಡೆದಂಥ ಅಸಹಕಾರ ಚಳುವಳಿ, ಇದು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಆರಂಭವಾದ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ಹಂತ. ಈ ಚಳುವಳಿಯ ಉದ್ದೇಶ ಬ್ರಿಟಿಷರಿಗೆ ಸಹಕಾರವನ್ನು ನೀಡದೆ ಭಾರತವನ್ನು ಸ್ವತಂತ್ರಗೊಳಿಸುವುದಾಗಿತ್ತು. ಈ ಚಳುವಳಿ ಜನರಲ್ಲಿ ಭಾರೀ ಜಾಗೃತಿಯನ್ನು ಉಂಟು ಮಾಡಿತು. ಅಸಹಕಾರ ಚಳುವಳಿಯಲ್ಲಿ ಜನರು ಬ್ರಿಟಿಷ್ ಸರ್ಕಾರದ ಸುಲಿಗೆ, ಕಾನೂನು, ಶಿಕ್ಷಣ ಮತ್ತು ರಾಜಕೀಯ ವ್ಯವಸ್ಥೆಗಳಿಗೆ ವಿರೋಧ ವ್ಯಕ್ತಪಡಿಸಿದರು. ಜನರು ಬ್ರಿಟಿಷರ ಸರಕುಗಳನ್ನು ತ್ಯಜಿಸಿ ಸ್ವದೇಶಿ ಸಾಮಾನುಗಳನ್ನು ಬಳಸಿದರು. ನಂತರ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರು ಗುಜರಾತ್ ರಾಜ್ಯದ ಅಹಮದಾಬಾದ್ನಲ್ಲಿ ಸಬರಮತಿ ಆಶ್ರಮದಿಂದ ದಂಡಿ ಸತ್ಯಾಗ್ರಹವನ್ನು ಪ್ರಾರಂಭಿಸಿದರು. ಇದು ಬ್ರಿಟಿಷರ ವಿರುದ್ಧದ ಲವಣ ಉಪ್ಪಿನ ತೆರಿಗೆಯ ವಿರುದ್ಧದ ಹೋರಾಟ ಇಲ್ಲವೇ ಪ್ರತಿಭಟನೆಯಾಗಿತ್ತು. ಇದು ಜಗತ್ತಿನ ಮಟ್ಟದಲ್ಲಿ ಗಮನ ಸೆಳೆಯಿತು. ಬ್ರಿಟಿಷರ ಮೇಲೆ ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಒತ್ತಡವನ್ನು ಉಂಟು ಮಾಡಿತು. ಹತ್ತೊಂಬತ್ತು ನೂರ ನಲವತ್ತೆರಡರ ಹೊತ್ತಿಗೆ ಸ್ವಾತಂತ್ರ್ಯ ಹೋರಾಟ ಉನ್ನತಕ್ಕೇರಿತು. ಹತ್ತೊಂಬತ್ತು ನೂರ ನಲವತ್ತೆರಡರಂದು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಪ್ರಾರಂಭವಾದ ಭಾರತ ಬಿಟ್ಟು ತೊಲಗಿ ಚಳುವಳಿಗೆ ಗಾಂಧೀಜಿಯವರು ಕರೇಂಗೆ ಯಾ ಮರೇಂಗೆ, do or die ಎಂಬ ಘೋಷವಾಕ್ಯವನ್ನು ನೀಡಿ ಜನರನ್ನು ಪ್ರೇರೇಪಿಸಿದರು. ಇದು ಭಾರತದ ಸ್ವಾತಂತ್ರ್ಯ ಹೋರಾಟದ ಅಂತಿಮ ಹಂತವಾಗಿತ್ತು. ಬ್ರಿಟಿಷರು ಭಾರತವನ್ನು ತಕ್ಷಣವೇ ಬಿಡಬೇಕೆಂಬ ಒತ್ತಾಯ ಹೆಚ್ಚಾಗಿತ್ತು. ಇದರ ನಂತರ ಬ್ರಿಟಿಷರು ಭಾರತವನ್ನು ಬಿಟ್ಟುಕೊಡುವ ನಿರ್ಧಾರಕ್ಕೆ ಬಂದು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ಸ್ವಾತಂತ್ರ್ಯವನ್ನು ಗಳಿಸಿತು. ಈ ದಿನದ ನೆನಪಿಗಾಗಿಯೇ ನಾವು ಇಂದು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಹೀಗೆ ಬ್ರಿಟಿಷರನ್ನು ಭಾರತದಿಂದ ಓಡಿಸಲು ಹಲವಾರು ಅಸ್ತ್ರಗಳ ಪ್ರಯೋಗಗಳನ್ನು ಮಾಡಬೇಕಾಯಿತು. ಹಾಗೆ ಗೋಪಾಲ್ ಕೃಷ್ಣ ಗೋಖಲೆ, ದಾದಾಬಾಯಿ ನೌರೋಜಿ, ಅರವಿಂದ್ ಘೋಷ್, ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ವಿ ಡಿ ಸಾವರ್ಕರ್ ಇನ್ನು ಮಹಾನ್ ನಾಯಕರುಗಳು ತಮ್ಮ ಬಲಿದಾನವನ್ನು ನೀಡಬೇಕಾಯಿತು. ಭಗತ್ ಸಿಂಗ್ ಅವರು ಬ್ರಿಟಿಷರ ವಿರುದ್ಧ ತೀವ್ರವಾದ ಕ್ರಾಂತಿಕಾರಿ ಚಟುವಟಿಕೆಗಳಿಂದ ಭಾರತದ ಯುವಕರಿಗೆ ಇಂಕಿಲಾಬ್ ಜಿಂದಾಬಾದ್, ಕ್ರಾಂತಿಗೆ ಜಯವಾಗಲಿ ಎಂಬ ಘೋಷಣೆಯನ್ನು ನೀಡುವುದರ ಮೂಲಕ ದೊಡ್ಡ ಪ್ರೇರಣೆಯನ್ನೇ ನೀಡಿದರು. ಇವರು ತಮ್ಮ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿ ವೀರ ಮರಣವನ್ನು ಹೊಂದಿದರು. ಅಂದರೆ ಹತ್ತೊಂಬತ್ತು ನೂರ ಮೂವತ್ತೊಂದರಂದು ತಮ್ಮ ಸ್ನೇಹಿತರಾದ ಸುಖದೇವ್ ಮತ್ತು ರಾಜ್ಗುರು ಅವರೊಂದಿಗೆ ಭಗತ್ ಸಿಂಗ್ ಅವರು ಗಲ್ಲಿಗೇರಿದರು. ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂದು ಘೋಷಿಸಿದ ಸುಭಾಷ್ ಚಂದ್ರ ಬೋಸ್ ಅವರು Azad Hind Fauj, Indian National Army ಎನ್ನುವ ಸೈನ್ಯವನ್ನು ಸ್ಥಾಪಿಸಿದರು, ಕಟ್ಟಿದರು. ಇದರ ಉದ್ದೇಶ ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವತಂತ್ರವನ್ನು ಪಡೆಯುವುದಾಗಿತ್ತು. ಹೀಗೆ ಲೆಕ್ಕವಿಲ್ಲದಷ್ಟು ನಾಯಕರುಗಳ ಬಲಿಷ್ಠ ನಾಯಕತ್ವ, ತ್ಯಾಗ, ಧೈರ್ಯ, ಸಾಹಸ, ದೇಶಪ್ರೇಮ ಇವುಗಳಿಂದ ಭಾರತ ಇಂದು ಸ್ವಾತಂತ್ರ್ಯವನ್ನು ಗಳಿಸಿದೆ.
ಕೇವಲ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸೋದಲ್ಲ, ಇವರ ಆದರ್ಶಗಳನ್ನು ಅನುಸರಿಸಿ ದೇಶಕ್ಕೆ ಕೀರ್ತಿಯನ್ನು ತರೋಣ, ದೇಶವನ್ನು ಉಳಿಸೋಣ, ಬೆಳೆಸೋಣ ಎಂದು ಹೇಳುತ್ತಾ, ನನಗೆ ಸ್ವತಂತ್ರ ದಿನಾಚರಣೆ ಕುರಿತು ನಾಲ್ಕಾರು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತಾ.